ಒಗ್ಗರಣೆನ ಹಾಕ್ಕೊಬಿಡೋಣ ಇದರಲ್ಲಿ. ದ್ರಾಕ್ಷಿ ಗೋಡಂಬಿನ ಹಾಕ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಮೊಸರನ್ನಕ್ಕೆ ದಾಳಿಂಬ್ರೆ ಹಾಕ್ಕೊಬಿಡೋಣ. ಈ ರೀತಿ ಒಂದು ಪಾತ್ರೆನಲ್ಲಿ ಹಾಕ್ಕೊಬಿಡೋಣ. ಹಾಗೆ ಈಗ ಬಿಸಿಬೇಳೆ ಬಾತ್ಗೆ ನಾನೊಂದು ಸ್ವಲ್ಪ ಬೀನ್ಸು, ಇದು 1 ಕಿಲೋ ಆಗೋಷ್ಟು ಬೀನ್ಸು, ಹಾಗೆ 3/4 kg ಆಗೋಷ್ಟು ಕ್ಯಾರೆಟು, ಹಾಗೆ 3/4 kg ನೂಕೋಲು, ಒಂದು 3 ಆಲೂಗಡ್ಡೆನ ಎತ್ತಿಟ್ಕೊಂಡಿದ್ದೇನೆ. ಬಟಾಣಿನ ಮೊದಲೇ ಬೇಯಕ್ಕೆ ಹಾಕಿದ್ದೀನಿ. 1 ಕಿಲೋ ಆಗೋಷ್ಟು ಬಟಾಣಿ ಕುಕ್ಕರ್ನಲ್ಲಿ ಬೇಯ್ತಾ ಇದೆ. ಈಗ ಚಿಕ್ಕ ಚಿಕ್ಕದಾಗೆ ತರಕಾರಿನೆಲ್ಲ ಕಟ್ ಮಾಡಿ ಎತ್ತಿಟ್ಕೊಂಬಿಡೋಣ. ಮೆಣಸಿನ್ಕಾಯಿ ಬಜ್ಜಿಗೆ ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಬೀಜ ಎಲ್ಲ ತೆಗೆದು ಎತ್ತಿಟ್ಕೊಂಡಿದ್ದೇನೆ. ಹಾಗೆ ಬಾಳೆಕಾಯಿನೂ ರೆಡಿ ಇದೆ. ಅಲ್ಲ, ಬಾಳೆಕಾಯಿನೆಲ್ಲ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಬಾಳೆಕಾಯಿನೂ ಸ್ಲೈಸ್ ಮಾಡ್ಕೊಂಬಿಡೋಣ ಅಂತ ಹೇಳಿ. ನೋಡ್ಬೋದು, ಈರುಳ್ಳಿ ಎಲ್ಲ ಸಿಪ್ಪೆಲ್ಲ ತೆಗೆದು ಎತ್ತಿಟ್ಕೊಂಡಿದ್ದೀನಿ. ತರಕಾರಿ ಆಗಲೇ ಕಟ್ ಮಾಡಿದ್ದೆಲ್ಲ ಈಗ ಕುಕ್ಕರ್ನಲ್ಲಿ ಬೇಯಿಸೋದಕ್ಕೆ ಹಾಕಿದ್ದೀವಿ. ಈಗ ಬೇಳೆನ ಬೇಯೋದಕ್ಕೆ ಹಾಕೋಬಿಡೋಣ ಒಂದು ಕುಕ್ಕರ್ನಲ್ಲಿ. ಇದು ತರಕಾರಿ ಬೇಯಿಸಿದ ಕುಕ್ಕರು, ಅದೇ ಕುಕ್ಕರ್ನಲ್ಲಿ ಬೇಳೆ ಹಾಕ್ಕೊತಾ ಇದ್ದೀವಿ. ನಾನು ಹೇಳ್ದಂಗೆ ಇದು ಒಂದು 60 ಜನಕ್ಕೆ ಮಾಡ್ತಾ ಇರೋ ಅಂಥದ್ದು ಬಿಸಿಬೇಳೆ ಬಾತು. ಹಾಗೆ ಇದು ಒನ್ ಟೈಮ್ ನಾನು ಬೇಳೆ ಎಷ್ಟಾಗುತ್ತೋ ಅಷ್ಟು ಮಾತ್ರ ಬೇಯಿಸ್ತಾ ಇದ್ದೀನಿ. 1.5 ಕಿಲೋ ಆಗೋಷ್ಟು ಬೇಳೆನ ಹಾಕ್ಕೊಳೋದು. ಇದು ಈ ಕುಕ್ಕರ್ನಲ್ಲಿ ಎಷ್ಟಾಗುತ್ತೋ ಅಷ್ಟು ಬೇಯಿಸ್ಕೊಂಡು ಇನ್ನು ನೆಕ್ಸ್ಟ್ ಟ್ರಿಪ್ಪಿಗೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಬೇಯಿಸ್ಕೊಂಬಿಡೋಣ ಅಂತ ಹೇಳಿ ಈಗ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಪೂರ್ತಿ ಈರುಳ್ಳಿ ಬಂದು 1 ಕಿಲೋ ಆಗೋಷ್ಟು ಈರುಳ್ಳಿ, ಹಾಗೆ 1 ಕಿಲೋ ಆಗೋಷ್ಟು ಟೊಮೆಟೊ. ಇದನ್ನು ಈಗ ಕುಕ್ಕರ್ನಲ್ಲಿ ಹಾಕ್ಕೊಂಬಿಡೋಣ. ಇದರಲ್ಲಿ ಈಗ ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊ ಹಾಕ್ಕೊಂಡಿದ್ದೀವಿ. ಇನ್ನೊಂದು ಸ್ವಲ್ಪ ಈರುಳ್ಳಿ ಟೊಮೆಟೊ ಹಾಗೆ ಇಡ್ತಿದ್ದೀನಿ. ನೆಕ್ಸ್ಟ್ ಟ್ರಿಪ್ಪು ಬೇಳೆ ಬೇಯಿಸುವಾಗ ಇದನ್ನು ಹಾಕಿ ಬೇಯಿಸ್ಕೊಬಿಡೋಣ. ಈಗ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ. ಬೇಳೆ ಬೇಗ ಬೆಂದೋಗುತ್ತೆ, ಒಂದು ಸ್ವಲ್ಪ ಉಪ್ಪು ಹಾಕೋಣ. ಈ ರೀತಿ ಮಾಡೋದ್ರಿಂದ ಬೇಗ ಆಗೋಗುತ್ತೆ. ಹಾಗಾಗಿ ನಾನು ಕುಕ್ಕರ್ನಲ್ಲೇ ಚೆನ್ನಾಗಿ ಬೇಳೆ ಎಲ್ಲ ಬೇಯಿಸಿ ಆಮೇಲೆ ಎಲ್ಲ ಮಿಕ್ಸ್ ಮಾಡಿ ನಾನು ಬಿಸಿಬೇಳೆಬಾತ್ನ ಮಾಡ್ಕೊತಾ ಇದ್ದೇನೆ. ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ ಅಥವಾ 1 ವಿಷಲ್ ಬಿಟ್ಬಿಡೋಣ. ಈ ಕುಕ್ಕರ್ನಲ್ಲಿ ನನಗೆ 2 ವಿಷಲ್ ಆಗುತ್ತೆ ಬೇಳೆ ಬೇಯಿಸೋದಕ್ಕೆ, ಹಾಗಾಗಿ 2 ವಿಷಲ್ ಬಿಡ್ತಿದ್ದೀನಿ.
ನೋಡ್ಬೋದು, ತರಕಾರಿ ಎಲ್ಲ ಬೇಯಿಸಿ ಸಪ್ರೇಟಾಗಿ ಒಂದು ಪಾತ್ರೆನಲ್ಲಿ ಹಾಕಿ ಎತ್ತಿಟ್ಟಿದ್ದೀವಿ. ನಾನು ಆಗಲೇ ಕಟ್ ಮಾಡ್ತಿದ್ನಲ್ಲ, ನೂಕೋಲು ಹಾಗೆ ಕ್ಯಾರೆಟು, ಆಲೂಗಡ್ಡೆ, ಬೀನ್ಸ್ನ ಬೇಯಿಸಿ ಎತ್ತಿಟ್ಕೊಂಡಿದ್ದೀವಿ. ಹಾಗೆ ಬಟಾಣಿನೂ ಒಂದು ಕುಕ್ಕರ್ನಲ್ಲಿ ಬೇಯಿಸಿ ಎತ್ತಿಟ್ಕೊಂಡಿದ್ದೀವಿ. ಸಪ್ರೇಟ್ ಸಪ್ರೇಟಾಗಿ ಈ ಥರ ಬೇಯಿಸಿ ಒಂದೇ ಪಾತ್ರೆಯಲ್ಲಿ ಹಾಕ್ಕೊಂಡು ಮಾಡೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ. ಎಲ್ಲ ತರಕಾರಿ ಆಗಲಿ ಅನ್ನ ಬೇಳೆ ಎಲ್ಲ ಒಂದೇ ಸಮ ಬೆಂದೋಗುತ್ತೆ. ಹಾಗಾಗಿ ನಾನು ಸಪ್ರೇಟ್ ಸಪ್ರೇಟಾಗಿ ಎಲ್ಲ ಬೇಯಿಸಿ ಹಾಕ್ಕೊತಿದ್ದೇನೆ. ಹಾಗೆ ನೋಡ್ಬೋದು, ಬಟಾಣಿನೂ ಸಪ್ರೇಟಾಗಿ ಬೇಯಿಸಿ ಎತ್ತಿಟ್ಕೊಂಡಿದ್ದೇನೆ ಈ ಪಾತ್ರೆಯಲ್ಲಿ. ಇದು 1 ಕಿಲೋ ಆಗುವಷ್ಟು ಬಟಾಣಿ ಇದೆ, ಚೆನ್ನಾಗಿ ಬೆಂದಿದೆ. ಬಟಾಣಿ ಬೇಯಿಸುವಾಗಲೂ ಅಷ್ಟೇ ನೀವು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಬಿಡಿ, ಉಪ್ಪು ಹಾಕಿ ಬಟಾಣಿ ಬೇಯಿಸ್ಕೊಳ್ಳಿ. ಹಾಗೆ ಈ ರೀತಿ ಒಂದು ಬೇಸನ್ನ ಮುಚ್ಚಿಟ್ಬಿಡ್ತೀನಿ. ಹೇಗಿದ್ರೂ ಹಬೆ ಎಲ್ಲ ಹೊರಗಡೆ ಬರುತ್ತೆ, ಯಾಕಂದರೆ ಮಕ್ಕಳೆಲ್ಲ ಇದ್ದಾರೆ ಇಲ್ಲಿ. ಹಾಗಾಗಿ ಒಂದು ಸ್ವಲ್ಪ ಏನಮ್ಮ ನಿನ್ನ ಯಾರು ನೋಡ್ತಾ ಇಲ್ವಾ ಇವತ್ತು? ಎಲ್ಲ ಬ್ಯುಸಿ ಇದ್ದಾರಲ್ಲಮ್ಮ ಅಡುಗೆನಲ್ಲಿ. ಓಕೆ, ನೆಕ್ಸ್ಟು ಅಕ್ಕಿ ಹಾಕ್ಕೊತಾ ಇದ್ದಾರೆ. ಇನ್ನೊಂದು ಸತಿ ಅಕ್ಕಿ ತೊಳೆದು ಕುಕ್ಕರ್ನಲ್ಲಿ ಇಟ್ಬಿಡ್ತಾರೆ. ಇದೊಂದು 3 ಟ್ರಿಪ್ ಮಾಡಬೇಕಾಗತ್ತಲ್ಲಮ್ಮ. ಬೇಳೆನೂ ಇಲ್ಲಿದೆ, ಇನ್ನೊಂದು 4 ಟ್ರಿಪ್ಪು ಕುಕ್ಕರ್ನಲ್ಲಿ ಹಾಕೋಬಿಡೋಣ ಅಂತ. ಕುಕ್ಕರ್ ದೊಡ್ಡದಿದ್ದರೆ ನೀವು 2 ಟ್ರಿಪ್ಪಿಗೆ ಮುಗ್ದೋಗುತ್ತೆ. ಕುಕ್ಕರ್ ಏನೋ 2 3 4 ಇದೆ, ಬಟ್ ಎಲ್ಲನೂ ಬ್ಯುಸಿನಲ್ಲಿದ್ದಾವೆ, ಸೊ ಹಾಗಾಗಿ ಮಾಡಬೇಕು. ಹಾಗೆ ಒಂದು ಸ್ವಲ್ಪ ಕಡಲೆ ಬೀಜನ ನೆನೆಸಿಟ್ಟಿದ್ದೀನಿ ನೋಡಿ. ಬಿಸಿಬೇಳೆ ಬಾತ್ಗೆ ಚೆನ್ನಾಗಿರುತ್ತೆ ಕಡಲೆ ಬೀಜ, ಹಾಗಾಗಿ ಕಡಲೆ ಬೀಜ ನೆನೆಸಿದ್ದೀನಿ. ಹಾಗೆ ಹುಣಸೆಹಣ್ಣು ನೆನೆಸಿಟ್ಟಿದ್ದೀನಿ ಮೊದಲೇ. ಕಿಚನ್ ನೋಡ್ತಾ ಇರ್ಬೋದು, ಎಲ್ಲ ಹಾಗಾಗೇ ಇದೆ, ಏನು ಅನ್ಕೊಂಬೇಡಿ. ಬೆಳಗ್ಗೆನೇ 4 ಗಂಟೆಯಿಂದ ರೆಡಿ ಆಗ್ತಾ ಇದೆ ಅಡುಗೆಗಳು. ಬೆಳಗ್ಗೆ 4 ಗಂಟೆಗೇ ಎದ್ದು ಇಡ್ಲಿ, ಹಾಗೆ ಹೆಸ್ರುಬೇಳೆ ಸಾರು, ಚಟ್ನಿ, ಉಪ್ಪಿಟ್ಟು, ಕೇಸರಿ ಬಾತು ಎಲ್ಲ ಮಾಡಿ ಕಳಿಸಿದ್ದೆ. ಈಗ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಎಲ್ಲ ಆದಮೇಲೆ ಒಂದು ಸತಿ ಕ್ಲೀನ್ ಮಾಡ್ಕೊಳೋಣ ಅಂತ ಹೇಳಿ ಎಲ್ಲ ಹಾಗಾಗೆ ಇಟ್ಟಿದ್ದೀವಿ. ಈಗ ಅಕ್ಕಿನ ಚೆನ್ನಾಗಿ ತೊಳೆದು ಒಂದು ಅರ್ಧ ಅವರ್ ನೆನೆಯಾಕ್ ಬಿಡೋಣ. ಈಗ ನಾನು 6 ಕಿಲೋ ಆಗುವಷ್ಟು ಅಕ್ಕಿನ ಎತ್ಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ತೊಳೆದು ನೆನೆಯಾಕ್ ಬಿಡೋಣ. ಹಾಗೆ 3 ಕಿಲೋ ಅಕ್ಕಿನಲ್ಲಿ ನಾನು ಮೊಸರನ್ನ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ಇದು 6 ಕಿಲೋ ಸಾಕು ಅಂತ ಹೇಳ್ಬಿಟ್ಟು 6 kg ಎತ್ಕೊಂಡಿದ್ದೀನಿ. ಹಾಗೆ ಎಲ್ಲ ತರಕಾರಿನೂ ಹಾಕೋದ್ರಿಂದ ಜಾಸ್ತಿ ಆಗುತ್ತೆ ಬಿಸಿಬೇಳೆಬಾತು. ತರಕಾರಿ ಹಾಗೆ ಎಲ್ಲ ಬಟಾಣಿ ಎಲ್ಲ ಇದೆ, ಹಾಗಾಗಿ ಆರಾಮ್ಸೆ 60 ಜನಕ್ಕೆ ಆಗೋಗುತ್ತೆ.
ಈಗ ಬಿಸಿಬೇಳೆ ಬಾತಿಗೆ ನೀರನ್ನ ಹಾಕ್ಕೊತಾ ಇದ್ದೀನಿ. ಈಗ ಅಕ್ಕಿ ಎಲ್ಲ ಹಾಕೊಂಡ್ಬಿಡೋಣ.
5 kg ಅಕ್ಕಿ ಸಾಲುತ್ತಾ?
6 kg ಹಾಕಿದ್ದೀನಿ ಅಕ್ಕಿ. ಉಪ್ಪು ಹಾಕೊಂಡ್ಬಿಡೋಣ.
ಅವ್ರ ಮುಂದೆ ಎಲ್ಲ ತಿನ್ನಲ್ವಂತೆ ಅವನು.
ಹಂಗಲ್ಲ, ಅವ್ರು ಯಾರೋ ಒಂದಿಬ್ರು ಬರ್ತೀನಿ ಅಂದ್ರಲ್ಲ.
ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತೆ ಎಲ್ಲ ಸಾಕಾಯ್ತಾ?
ಕಾಫಿ ಚೆನ್ನಾಗಿತ್ತು. ಅವ್ನು ಕಾಫಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಇಸ್ಕೊಂಡು ಕೊಡ್ದ. ಅಲ್ಲಿ ನೋಡ್ರೆ ಸ್ವಲ್ಪ ಚೆಲ್ಬಿಟ್ರಿ ಮೇಲೆ ಇರೋದು.
ಮಂಜನ್ಗಂತೂ ಅದು ಕಾಫಿ ಪೌಡ್ರ್ ಹಾಕಿರ್ತೀವಲ್ಲ, ಅದು ಇದಾಗಿತ್ತು.
ಮಂಜ ಅಲ್ಲ, ಯಾರೋ ಬೇರೆಯವ್ರು ಹೇಳಿದ್ದು.
ಒಂದು ಸ್ವಲ್ಪ ಜಸ್ಟ್ ಮಿಕ್ಸ್ ಮಾಡಿ ಹಾಕ್ತೀವಿ.
ಗಟ್ಟಿ ಇತ್ತದು.
ಅದಲ್ಲ, ಕೆನೆ ಕಟ್ಟುತ್ತಮ್ಮ.
ಕೆನೆ. ಆ
ಕೆನೆ ನೋಡ್ಬಿಟ್ಟು ಹೊಡೆದೋಗ್ಬಿಟ್ಟಿದೆ ಅಂತ ಹೇಳಿದ್ದಾರೆ.
ಗಟ್ಟಿ ಹಾಲು ಹಾಕಿದ್ ನಾನು, ನೀರು ಹಾಕ್ಲಿಲ್ಲ ಅಷ್ಟೇ. ಯಾಕಂದ್ರೆ ಕಾಫಿ ಒಂದು ಸ್ವಲ್ಪ ಗಟ್ಟಿಯಾಗೇ ಇರಲಿ ಅಂತ. ಆಫ್ ಮಾಡು.
ಅವನು ಬಂದು ಬಂದು ಕಾಫಿ.
ಸೌಂಡ್ ಮಾಡಬೇಡ. ಅನ್ನ ಚೆನ್ನಾಗೇ ಬೇಯಲಿ, ಬೇಯೋ ತನಕ ಚೆನ್ನಾಗಿ ಬೆಂದು ಹೋಗಬೇಕು ಅನ್ನ. ಅಲ್ಲಿ ತನಕ ಚೆನ್ನಾಗಿ ಬೇಯಿಸೋಣ. ಇದು ಶಕ್ತಿ ಬಜ್ಜಿ ಬೋಂಡಾ ಪೌಡರು ಹಾಗೆ ಕಡಲೆ ಹಿಟ್ಟು ಎರಡು ಮಿಕ್ಸ್ ಮಾಡಿ ಬಜ್ಜಿ ಮಾಡ್ಕೊತಾ ಇದ್ದೀನಿ. ಇದು ಬಂದು 200 ಗ್ರಾಮ್ದು 4 ಪ್ಯಾಕೆಟ್ ಎತ್ಕೊಂಡಿದ್ದೀನಿ. ಇದು ನಾನು 60 ಜನಕ್ಕೆ ಮಾಡ್ತಾ ಇದ್ದೀನಿ. ಪೂರ್ತಿ ಎಲ್ಲ ಪೌಡ್ರನ್ನ ಈ ರೀತಿ ಒಂದು ಪಾತ್ರೆನಲ್ಲಿ ಹಾಕ್ಕೊಬಿಡೋಣ. ಇದೆಲ್ಲ ಹಿಂಗೆ ಹಿಂಗೆ ಮಾಡೋ, ಲೂಸ್ ಮಾಡಿದೆಲ್ಲ. ಅಂದರೆ ಒಂದು ಕಡೆ ಬಿಸಿಬೇಳೆ ಬಾತ್ಗೆ ಅನ್ನ ರೆಡಿ ಆಗ್ತಾ ಇದೆ, ಇನ್ನೊಂದು ಕಡೆ ಬಜ್ಜಿ ರೆಡಿ ಮಾಡ್ತಿದ್ದೀರಲ್ಲ. ಕೊಡು. ಇದನ್ನು ಹಂಗೆ ಮಾಡಿ. ಆಗುವಷ್ಟು ಹಿಟ್ಟಿದೆ ಕಡಲೆ ಹಿಟ್ಟು, ಇದರಲ್ಲಿ ಅರ್ಧ ಹಾಕ್ಕೊಂತಿದ್ದೀನಿ. ಇದು ಪೂರ್ತಿ ನಾನು 1 ಕಿಲೋನು ಹಾಕ್ತಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಹಾಕೊಳ್ಳಿ, ಯಾಕಂದರೆ ನಾವು ಈ ಬಜ್ಜಿ ಹಿಟ್ಟು ಮಸಾಲದಲ್ಲಿ ಪೂರ್ತಿ ಉಪ್ಪು ಖಾರ ಎಲ್ಲ ಇರುತ್ತೆ. ಹಾಗೆ ನಾವು ಎಕ್ಸ್ಟ್ರಾ ಹಾಕಿರ್ತೀವಲ್ಲ ಹಿಟ್ಟಿಗೆ, ಅಷ್ಟಕ್ಕೆ ಮಾತ್ರ ಎಷ್ಟು ಬೇಕೋ ಅಷ್ಟು ನೋಡಿ ಉಪ್ಪನ್ನ ಹಾಕ್ಕೊಳ್ಳಿ.
ಹಾಗೆ ಸ್ವಲ್ಪ ಅಡುಗೆ ಸೋಡಾ ಹಾಕೋಣ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿ ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ಹಿಟ್ಟನ್ನ ಕಲಿಸ್ಕೊಂಬಿಡೋಣ. ಚೆನ್ನಾಗಿ ಹಿಟ್ಟು ಕಲಸೋಣ. ಈಗ ಬಟಾಣಿ ಎಲ್ಲ ಹಾಕ್ಬಿಡೋಣ. ಮೊದಲೇ ಬಟಾಣಿನ ಬೇಯಿಸಿ ಎತ್ತಿಟ್ಕೊಂಡಿದ್ವಿ, ಬಟಾಣಿನೂ ಹಾಕ್ತಿದ್ದೀನಿ. ಹಾಗೆ ತರಕಾರಿ, ಇದು ಬಂದು ಬೇಳೆ, ಟೊಮೆಟೊ, ಈರುಳ್ಳಿ ಎಲ್ಲ ಬೇಯಿಸಿದ್ವಲ್ಲ, ಅದನ್ನು ಹಾಕ್ಕೊಬಿಡೋಣ. ಈಗ ಪೂರ್ತಿ ಮಿಕ್ಸ್ ಮಾಡ್ಕೊಂಬಿಟ್ಟು ಈಗ ಉಪ್ಪು ನೋಡ್ಕೊಳ್ಳಿ, ಬೇಕಿದ್ರೆ ಉಪ್ಪು ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಅನ್ನದ ಜೊತೆ ಬೇಳೆ ಹಾಗೆ ತರಕಾರಿ ಎಲ್ಲ ಸೇರಬೇಕು. ಪೌಡ್ರನ್ನ ಹಾಕ್ಕೊತಿದ್ದೀನಿ. 6 kgಗೆ 5 ಪ್ಯಾಕೆಟ್ ಹಾಕ್ಕೊತಿದ್ದೀನಿ. ನಮ್ಮದು ಇದು ಪೈಪ್ ಸಿಗಲ್ಲ ತಾನೆ ಸಂಜೆ ಎಲ್ಲ. ಈಗ ನೀರು ಹಾಕ್ಕೊಂಬಿಡೋಣ. ಈ ಪೌಡ್ರಿಗೆ ಈ ರೀತಿ ನೀರು ಹಾಕಿ ಮಿಕ್ಸ್ ಮಾಡಿ ಹಾಕೋದ್ರಿಂದ ಗಂಟಾಗೋದಿಲ್ಲ, ಇಲ್ಲಾಂದರೆ ಗಂಟಾಗುತ್ತೆ. ಆಗ ತಿರ್ಗಾ ಅದನ್ನು ಸರಿ ಮಾಡ್ಕೊಂಡಿರೋದಕ್ಕೆ ಲೇಟ್ ಆಗುತ್ತೆ. ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡೋಣ. ಬಿಡು ಆಯಿತು. ಬೇಳೆ ಈಗ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಬಿಡೋಣ, ಹುಣಸೆ ಹಣ್ಣು ರಸನ.
எடுத்துட்டு வா அந்த பக்கம் பாக்ஸையும் சேரையும்.
ಬೆಲ್ಲನ ಇಷ್ಟೇ ಇಷ್ಟ ಕವರ್ ಮೇಲೆ ಕುಡ್ಸು. ಹಾಗೆ ಒಂದು ಇಡೀ ಆಗೋಷ್ಟು ಬೆಲ್ಲನ ಹಾಕ್ಬಿಡೋಣ.
ಗೇಟ್ ಕ್ಲೋಸ್ பண்ணு. ಸಾಕೇನೆ? ಸಾಕು. ಮುಂಚೆನೆ ಹೇಳ್ಬೇಕು ತಾನೆ.
ಎಣ್ಣೆ ಒಗ್ಗರಣೆ ಹಾಕ್ಕೊಬಿಡೋಣ.
ಇಷ್ಟು ಎಣ್ಣೆನಾ?
ಎಣ್ಣೆ ಹಾಕೋ. ಹೌದು ಗುರು, ರುಚಿ ಬೇಡವಾ?
ಇಷ್ಟ.
ಹಾಗೆ ನೆನೆಸಿರೋ ಅಂಥ ಕಡಲೆ ಬೀಜನ ಈಗ ಬಿಸಿಬೇಳೆ ಭಾತಲ್ಲಿ ಹಾಕ್ಬಿಡ್ತೀನಿ. ಆ ಹಬೆ ಬಿಸಿಗೇನೆ ಇದು ಚೆನ್ನಾಗೆ ಒದಗುತ್ತೆ.
ಕೈಯೆಲ್ಲ ಕೂಡ.
ಇದು ಎಣ್ಣೆ ಬಿಸಿ ಆಗ್ತಿದ್ದಂಗೆ ಬ್ಯಾಡ್ಗೆ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ ಒಗ್ಗರಣೆಗೆ.
ಬಿಸಿನೇ ಆಗಿಲ್ಲ. ಉರಿ ಉರಿಡು.
ಬೇಡ ಬೇಡ, ಅದು ಜಾಸ್ತಿ.
ಇವನೇನಪ್ಪ ಅವನು? ನನ್ನ ಮಗನೇ.
ಒಗ್ಗರಣೆನ ಹಾಕ್ಕೊಬಿಡೋಣ ಇದರಲ್ಲಿ. ಈಗ ಮೊಸರನ್ನಕ್ಕೆ ಒಗ್ಗರಣೆ ರೆಡಿ ಮಾಡ್ತಿದ್ದೀನಿ.
நெய் வாசனை அடிக்குது.
ಶುಭ, ಸಾಸಿವೆ, ಜೀರಿಗೆ.
ಏ ಸಾಸ್.
ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರ್ಬೇವು ಸೊಪ್ಪು. ಹಾಂ, ಸಾಕು ಸಾಕು. ಇದಿಷ್ಟು ಒಗ್ಗರಣೆ ರೆಡಿ ಮಾಡಿಕೊಂಡು ನಾವು ಮೊಸರನ್ನದಲ್ಲಿ ಹಾಕ್ಕೊಬಿಡೋಣ. ಅದ್ರಲ್ಲಿ ಬೇಡ, ಬೇರೆದ್ರಲ್ಲಿ. ಈಗ ಒಗ್ಗರಣೆನ ಮೊಸರನ್ನದಲ್ಲಿ ಹಾಕಬೇಕು. ಮೊಸರು ಹಾಕ್ದಿರೋ ಮುಂಚೆನೇ ನಾವು ಅನ್ನದ ಜೊತೆಯಲ್ಲಿ ಒಗ್ಗರಣೆನ ಮಿಕ್ಸ್ ಮಾಡಿ ಆಮೇಲೆ ಇದಕ್ಕೆ ಮೊಸರು ಹಾಕ್ಕೋಬೋದು.
ಬೇಗ ಸಾಕು.
ಈಗ ಪಾಯಸ ರೆಡಿ ಮಾಡ್ಕೊಂಬಿಡೋಣ. ಒಂದು ಸ್ವಲ್ಪ ಪಾತ್ರೆನಲ್ಲಿ ನೀರು ಹಾಕ್ತಾ ಇದ್ದೀನಿ.
ಮಕ್ಕಳಲ್ಲಿ ಇಡ್ತೀನಿ.
சூப்பர் பண்ணிட்டு
ಹ್ಞೂ.
நல்லபடியா இருக்கேன். இல்லைன்னா
ಹಾಗೆ ನಾನೀಗ ಹಾಲು ಹಾಕ್ಕೊತಾ ಇದ್ದೀನಿ. 3 ಲೀಟ್ರು ಹಾಲನ್ನ ಎತ್ತಿಟ್ಕೊಂಡಿದ್ದೀನಿ.
ಇಡಮ್ಮ, ಅದು ಜೋರಾಗಿ ಇಡಮ್ಮ ಸ್ಟವ್ನ.
ಏ ಉರಿನೇ ಇಲ್ಲಲ್ಲೇ. ಚೂರು ಕಮ್ಮಿ ಮಾಡಿ, ಚೂರು ಕಮ್ಮಿ ಮಾಡಿ, ಚೂರು ಕಮ್ಮಿ.
ಅಲ್ಲ ಅಲ್ಲ, ಇವಾಗ ಹಾಲು ಹಾಕ್ಕೊಂಡ್ಬಿಡೋಣ.
ಇವಾಗ ಓಕೆ, ಬರೀ ನೀರೇ ಇದು.
ಹಾಂ.
ಪ್ರಿಯಾ ಸಾಕ ನೋಡಿ ಹಿಂಗೆ.
ಹ್ಞೂ ಹ್ಞೂ
ஏன் உனக்கு பிரியாணி வச்சாங்க? வேற வேற.
ಎಲ್ಲಿ ಹಾಕ್ತೀಯ?
ಪಾಯಸ ಸ್ವಲ್ಪ ಸ್ವಲ್ಪ ತಾನೇ ಕೊಡ್ತೀರಾ?
ಹ್ಞೂ, ಅದು ಉಳಿಯುತ್ತೆ ಅದಕ್ಕೆ.
ವಯಸ್ಸಾದ್ರಕ್ಕೆ ಏನು ತಂದಿದ್ಯಾ? ಅವ್ರು ಕೊಡಕ್ಕೆ ಏನು ತಂದಿದ್ದೀಯ?
ತೆಳ್ ತೆಳ್ಳಗ್ ಬೇಕಾ, ದಪ್ಪ ಬೇಕಾ?
ದೊಡ್ಡದಾಗಿ ಕಟ್ ಮಾಡು ಮಗ.
ಹೆಂಗಡ?
ನೀನೇ ಸ್ವಲ್ಪ ಹಾಕ್ಬಿಡ.
ಸ್ಪೂನ್ ಕಾಲ್ கீழ பட்டுச்சுன்னு
ಇನ್ನೊಂದು ಸ್ವಲ್ಪ ಅನ್ನ ಹಾಕ್ಕೊತಾ ಇದ್ದೀನಿ ಈಗ.
தமாஷை இல்லை.
ಹ್ಞೂ, ಸಾಕು.
சின்ன சொல்றது சின்னவன் இல்ல, சூடு கீடு பட்டுச்சுன்னா என்ன பண்ணுவேன்?
ಸಾಕು ಬಿಡು.
தெரியாம போவேன். அந்த நெருப்பு பாரு எப்படி எரியுது பாரு. என்ன கிட்ட
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಇನ್ನೇನು ಹಾಲು ಕುದಿ ಬರ್ತಿದೆ. ಈಗ ನಾನು ಶಾವಿಗೆ ಹಾಕ್ತಾ ಇದ್ದೀನಿ. ಇದು ಫ್ರೈಡ್ ಶಾವಿಗೆನೆ ತಗೊಂಡು ಬಂದಿರೋದು, ಡೈರೆಕ್ಟಾಗಿ ಹಾಕ್ಕೊಂಡ್ಬಿಡೋಣ. ಇದು 850 ಗ್ರಾಮ್ ಶಾವಿಗೆ ಪ್ಯಾಕೆಟು ಪೂರ್ತಿ ಹಾಕಿದ್ದೀನಿ. ಹಾಕೋಬಿಡೋಣ. ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಸಕ್ಕರೆನ ಹಾಕೊಳ್ಳಿ.
ಸೈಡಲ್ಲಿ ಹಾಕೋತೀರಾ?
ದೂರದಿಂದ ಹಾಕೋದು.
ಪ್ಯಾಕೆಟ್ ನೀರು ಹಾಕ್ಬಿಟ್ಟು ಹಾಕ್ಬಿಡು.
ಇಲ್ಲ, ನೀರು ಹಾಕ್ತೀನಿ.
ಈಗ ಮೊಸರನ್ನಕ್ಕೆ ದಾಳಿಂಬ್ರೆ ಹಾಕೋಬಿಡೋಣ. ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ. ಫೈನಲಿ ಈಗ ಮೊಸರನ್ನ ರೆಡಿ ಇದೆ. ಇದಕ್ಕೆ ಬೇಕಿದ್ರೆ ಸೌತೆಕಾಯಿನೂ ನಾವು ಹಾಕ್ಕೋಬೋದು. ನಾನು ಬರೀ ದಾಳಿಂಬ್ರೆ ಹಾಕಿದ್ದೀನಿ.
ಹ್ಞೂ.
ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊತಿದ್ದೀನಿ ಈಗ.
ಸಾಕ, ರುಬ್ಕೊಂಬರ್ಲಾ?
ಸಾಕು ಸಾಕು. ಬೆಳಗ್ಗೆ ಕೇಸರಿ ಬಾತಿಗೆ ರುಬ್ಬಿ ಎತ್ತಿಟ್ಕೊಂಡಿದ್ದೆ, ಅದನ್ನೇ ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೆ, ಅದನ್ನೇ ಹಾಕಿದ್ದೀನಿ ಈಗ. ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊತಿದ್ದೀನಿ ಈಗ.
ಸಾಕ, ರುಬ್ಕೊಂಬರ್ಲಾ?
ಸಾಕು ಸಾಕು. ಬೆಳಗ್ಗೆ ಕೇಸರಿ ಬಾತಿಗೆ ರುಬ್ಬಿ ಎತ್ತಿಟ್ಕೊಂಡಿದ್ದೆ, ಅದನ್ನೇ ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೆ, ಅದನ್ನೇ ಹಾಕಿದ್ದೀನಿ ಈಗ. ಮಿಲ್ಕ್ ಮೇಡ್ನ ಹಾಕೋಬಿಡೋಣ. ಈ ಡಬ್ಬದಲ್ಲಿ ಅರ್ಧ ಡಬ್ಬ ಹಾಕಿದ್ದೀನಿ. ಈಗ ಮಿಕ್ಸ್ ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಬಿಡೋಣ.
ಒಂಚೂರು ರುಬ್ಬೇಕು ಬಿಡು.
ಹಾಕ್ರಿ.
ಕರ್ಡ್ ರೈಸ್ ರುಬ್ಬಿಲ್ಲ.
ಈಗ ಪಾಯಸಕ್ಕೆ ತುಪ್ಪ ಹಾಕ್ಕೊತಿದ್ದೀನಿ ಒಗ್ಗರಣೆಗೆ. ತುಪ್ಪ ಹಾಕಿ ಇದರಲ್ಲಿ ದ್ರಾಕ್ಷಿ ಗೋಡಂಬಿ ಹಾಕಿ ಒಗ್ಗರಣೆ ಹಾಕಿ ಪಾಯಸದಲ್ಲಿ ಹಾಕಿದ್ರೆ ನಮಗೆ ಪಾಯಸ ರೆಡಿ ಆಗುತ್ತೆ. ಗೋಡಂಬಿ ಹಾಗೆ ದ್ರಾಕ್ಷಿ
ಕೊತ್ತಂಬರಿ ಸೊಪ್ಪು ಹಾಕ್ಬೋದಲ್ಲ?
ಆ ಉಪ್ಪು ಕೊತ್ತಂಬರಿ ಸ್ವಲ್ಪ ಹಾಕ್ಬಿಟ್ರೆ.
ಒಂದು ಸ್ವಲ್ಪ ಎಣ್ಣೆ ಇದು ತುಪ್ಪದಲ್ಲಿ ಫ್ರೈ ಮಾಡ್ಕೊಂಬಿಡೋಣ.
ಅದಕ್ಕೆ ಸ್ಪೂನ್ ತಂದ್ರ? ಅದೇ ಸ್ಪೂನ್ ತಾನೆ.
ಅದರಲ್ಲೇ ತಿಂತಾರೆ. ಹೆಂಗೂ ಇದೆ ಪ್ಲಾಸ್ಟಿಕ್ ಸ್ಪೂನ್, ಬೇಕಂದ್ರೆ ಯಾರಿಗೂ ಇಡು. ದ್ರಾಕ್ಷಿ ಒಂದು ಸ್ವಲ್ಪ ಉಬ್ಬೋ ತನಕ ಫ್ರೈ ಮಾಡಿಕೊಂಡು ಆಮೇಲೆ ಆರಿದ ಮೇಲೆ, ಸ್ವಲ್ಪ ಆರಿದ ಮೇಲೆ ಪಾಯಸದಲ್ಲಿ ಹಾಕೋಬಿಡೋಣ. ಇನ್ನೂ ಬೇರೆ ಯಾವುದಾದ್ರೂ ಮಿಕ್ಸ್ ಡ್ರೈ ಫ್ರೂಟ್ಸ್ ಬೇಕಿದ್ರೆ ನೀವು ಇದರಲ್ಲಿ ಹಾಕೋಬೋದು.
ಬಿಸಿ ಇದೆಯಾ?
ನೋಡ್ಬೋದು ಪಾಯಸ
ನೋಡಿ ಒಂದ್ಸಲ.
ಗಟ್ಟಿನೂ ಆಗಿಲ್ಲ, ಮೀಡಿಯಮ್ ಆಗಿದೆ. ಈಗ ನಾವು ಒಗ್ಗರಣೆ ಹಾಕಿ ಎತ್ತಿಟ್ಕೊಂಡಿದ್ದಂಥ ದ್ರಾಕ್ಷಿ ಗೋಡಂಬಿನ ಹಾಕೊಂಬಿಡೋಣ. ಮಿಕ್ಸ್ ಮಾಡ್ಕೊಂಬಿಡೋಣ.
ಹಾ.
ಪಾಯಸನೂ ರೆಡಿ ಇದೆ ಸೂಪರಾಗಿ. ಹಾಗೇನು ಬಜ್ಜಿನೂ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಪೂರ್ತಿ ಹಾಕುವಾಗ ಫುಲ್ ಅರ್ಜೆಂಟಲ್ಲಿತ್ತು, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಬರೀ ಹಿಟ್ಟು ಕಲಸಿದ್ದು ಮಾತ್ರ ನಿಮ್ಮಲ್ಲಿ ಶೇರ್ ಮಾಡಿದ್ದೀನಿ. ಬಜ್ಜಿ ರೆಡಿ ಆದಮೇಲೆ ಶೇರ್ ಮಾಡಿದ್ದೀನಿ ನೋಡಿ ಈಗ.